ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ರಾಣೆಬೆನ್ನೂರು ನಗರದಲ್ಲಿದ್ದೀನಿ. ರಾಣೆಬೆನ್ನೂರು ನಗರ ವಾಣಿಜ್ಯ ನಗರಿ, ಒಂದು ಒಳ್ಳೆಯ ನಗರ, ಜೊತೆಗೆ ಸಾಕಷ್ಟು ವ್ಯಾಪಾರ ವಹಿವಾಟುಗಳು ಈ ನಗರದಲ್ಲಿ ನಡೆಯುತ್ತೆ. ಅದಕ್ಕಿಂತ ಮುಖ್ಯವಾಗಿ ವಾಣಿಜ್ಯೋದ್ಯಮದಲ್ಲಿ ಎತ್ತಿದ ಕೈ ಇರ್ತಕ್ಕಂಥ ನಗರ ಇದು. ಹಾಗಾಗಿ ಇಲ್ಲಿ ಸಾಕಷ್ಟು ಸಾವಿರಾರು ಸಂಖ್ಯೆಯ ಜನರು ಪ್ರತಿದಿನ ಜನದಟ್ಟಣೆ ಇರ್ತಕ್ಕಂಥ ಏರಿಯಾ ಇದು. ಇಲ್ಲಿ ಒಂದಷ್ಟು ಸಮಸ್ಯೆಗಳು ಪ್ರಮುಖ ನಗರಗಳಲ್ಲಿ ಕಾಣ್ತಕ್ಕಂಥದ್ದು ನಾನಿವತ್ತು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಈಗ ಅಲ್ಲಿ ನೀವು ನೋಡ್ಬೋದು, ಈ ಸಿಟಿ ಸೆಂಟರ್ನಲ್ಲಿ ಇರ್ತಕ್ಕಂತಹ ಮಧ್ಯಭಾಗದಲ್ಲಿ, ನಗರದ ಮಧ್ಯಭಾಗದಲ್ಲಿ ಇರ್ತಕ್ಕಂತಹ ಒಂದು signal ಇದು. ಆ signalಗೆ ನಾನು ನಿಮಗೆ ಜೂಮ್ ಆಗಿ ತೋರಿಸ್ತಾ ಇದ್ದೀನಿ. ಈಗ ಹೆಚ್ಚು ಕಡಿಮೆ ಒಂದು ತಿಂಗಳಾಯ್ತು, ಒಂದೇ ಒಂದು signal ಇಲ್ಲ. signal ಬಂದಾಗಿ ಒಂದು ತಿಂಗಳಾಗಿದೆ. ಆ signal ಅನ್ನ ಸರಿಪಡಿಸುವಂತ ಕೆಲಸವನ್ನ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ನಗರಸಭೆ ಆಗಿರ್ಬೋದು ಗಮನ ಹರಿಸಬೇಕು. ಇನ್ನೂ ಗಮನ ಹರಿಸಿಲ್ಲ ಅನ್ನುವಂಥದ್ದು ಜನರ ಒಂದು ಅಭಿಪ್ರಾಯ ಕೂಡ ಆಗಿದೆ. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಇಲ್ಲಿ ಓಡಾಡ್ತಿರೋದ್ರಿಂದ traffic ಕೂಡ ಅಷ್ಟೇ ಇರುತ್ತೆ. ವಿದ್ಯಾರ್ಥಿಗಳಾಗಿರ್ಬೋದು, ವಯಸ್ಸಾದವರಾಗಿರ್ಬೋದು, ಅವರೆಲ್ಲರೂ ಕೂಡ ಇಲ್ಲಿ ಓಡಾಡ್ತಿರೋದ್ರಿಂದ ಈ signal ಇಲ್ಲ ಅಂತಂದ್ರೆ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ವಾಹನಗಳು ಯಾವ ರೀತಿ ಬೇಕೋ ಆ ರೀತಿ ಓಡಾಡಕ್ಕೆ ಶುರುವಾಗುತ್ತೆ. ಸಿಗ್ನಲ್ಲೇ ಇಲ್ಲ ಅಂತಂದ್ರೆ ಯಾವ ರೀತಿ ಓಡಾಡೋದು? ಹಾಗಾಗಿ ಇದನ್ನ ಸರಿಪಡಿಸ್ಬೇಕು ಅನ್ನೋದು ಜನರ ಅಭಿಪ್ರಾಯ ಕೂಡ ಹೌದು. ಇನ್ನೂ ಒಂದು ಪ್ರಮುಖ ವಿಷಯವನ್ನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಪ್ರಮುಖ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಇದು ನಿಮಗೆ ಕಾಣಿಸ್ತಕ್ಕಂಥ ಒಂದು ಬಸ್ ಸ್ಟ್ಯಾಂಡ್ ಹತ್ತಿರದಲ್ಲಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಪಾರ್ಕಿಂಗ್ ಇದು. ಇಲ್ಲಿ ಒಂದು ವಾಹನಗಳನ್ನ ಬೆಳಕಿನ ಬಂದು ನಿಲ್ಲಿಸಿ ಅವರವರ ಕಾರ್ಯಕ್ಕೆ ತೆರಳ್ತಾರೆ. ಈ ಕಾರ್ಯಕ್ಕೆ ತೆರಳ್ತಕ್ಕಂಥ ಸಂದರ್ಭದಲ್ಲಿ ಅವರ ವಾಹನಗಳನ್ನ ಇಲ್ಲಿ ದುಡ್ಡು ಕೊಟ್ಟು ಇಟ್ಟಿರ್ತಾರೆ. ದುಡ್ಡು ಕೊಟ್ಟು ಒಂದು ಗಾಡಿಗೆ 20 ರೂಪಾಯಿ ಅಂತ ಇದಾಗಿರುತ್ತೆ. ಅದಕ್ಕೆ ಒಂದು ಗಾಡಿಗೆ 20 ರೂಪಾಯಿ ಅಂತಂದ್ರೆ ಬೆಳಗಿಂದ ಅವರ ಗಾಡಿಗಳನ್ನ ನಿಲ್ಲಿಸಿರ್ತಾರೆ. ಅವರ ಗಾಡಿಗಳ ಸಮಸ್ಯೆ ಏನಪ್ಪಾ ಅಂತಂದ್ರೆ, ನಾವು ಇಷ್ಟು ನೋಡ್ಬೋದು ನೀವು, traffic ಏನಂದ್ರೆ ಟ್ರಾಫಿಕ್ಕಿನ ಸಮಸ್ಯೆ ಒಂದ್ ಕಡೆ ಆದ್ರೆ, ಇಲ್ಲಿ ಪಾರ್ಕಿಂಗ್ ಜಾಗ ಕೂಡ ಒಂದ್ ಸ್ವಲ್ಪ ಚಿಕ್ಕದಾಗಿರ್ತಕ್ಕಂಥದ್ದು. ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ನಿಮಗೆ ಮೇಲೆ ತೋರಿಸ್ತಾ ಇದ್ದೀನಿ, ಮೇಲೆ ಬಸ್ ಸ್ಟ್ಯಾಂಡ್ ಬೋರ್ಡ್ ಕಾಣಿಸುತ್ತೆ. ಅದ್ರ ಕೆಳಗಡೆನೆ ಈ ಒಂದು ಇದು ಇರ್ತಕ್ಕಂಥದ್ದು, ಅಂದ್ರೆ ಪಾರ್ಕಿಂಗ್, ವಾಹನಕ್ಕೆ ಪಾರ್ಕಿಂಗ್ ಇರ್ತಕ್ಕಂಥದ್ದು. ಜಾಗನೂ ಕೂಡ ಚಿಕ್ಕದು. ಏನಂತಂದ್ರೆ 20 ರೂಪಾಯಿ ಕೊಟ್ಟು ನಾವು ಒಂದು ದಿನ ಗಾಡಿ ನಿಲ್ಲಿಸಿದ್ದು, ದುಡ್ಡು ಕೊಟ್ಟು ಗಾಡಿ ನಿಲ್ಲಿಸಿದ್ರು ಕೂಡ ಇಲ್ಲಿ ನಮ್ಮ ಗಾಡಿಗೆ ಬಿಸಿಲಲ್ಲಿ ನಿಂತ್ಕೊಳ್ಳುತ್ತೆ. ಒಂದು ಚಾವಣಿ, ಮೇಲ್ಚಾವಣಿ ಹಾಕ್ಬೇಕು, ಒಂದು ನೆರಳು ಹಾಕ್ಬೇಕು. ಇಲ್ಲ ಅಂತಂದ್ರೆ ನಾವು ದುಡ್ಡು ಕೊಟ್ಟು ಹಾಕ್ಸಿರ್ತಕ್ಕಂಥ ಪೆಟ್ರೋಲು ಈ ರೀತಿಯ ಬಿಸಿಲಿಗೆ ಎಲ್ಲವೂ ಡ್ರೈ ಆಗ್ಬಿಡುತ್ತೆ. ನಮಗೆ ಈ ಕಡೆ ದುಡ್ಡು ಕೊಟ್ಟು ಗಾಡಿನೂ ನಿಲ್ಲಿಸ್ತೀವಿ, ಪೆಟ್ರೋಲು ಕಳ್ಕೊತೀವಿ. ಈ ರೀತಿಯ ಸಮಸ್ಯೆಯನ್ನ ತಡೆಗಟ್ಟಬೇಕು. ಹಾಗಾಗಿ ನಮಗೊಂದು ನೆರಳಾಗಬೇಕು ಅನ್ನೋದು ಇಲ್ಲಿ ಜನರ ಒಂದು ಅಭಿಪ್ರಾಯ ಕೂಡ ಆಗಿದೆ. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ಸಿಟಿ ಮಧ್ಯದಲ್ಲಿ, ನಗರ ಮಧ್ಯದಲ್ಲಿ, ನಗರದಲ್ಲಿ ಮಧ್ಯಭಾಗದಲ್ಲಿರ್ತಕ್ಕಂಥ ಈ ಸಮಸ್ಯೆಗಳನ್ನ ನೋಡ್ತಾ ಹೋದಾಗ ಒಂದು signal ಲೈಟ್ ಆಗಿರ್ಬೋದು, ಅದ್ರ ಜೊತೆಗೆ ಇಲ್ಲಿ ಒಂದು ವಾಹನಗಳ ಪಾರ್ಕಿಂಗ್ ಜಾಗ ಒಂದು ಸ್ವಲ್ಪ ವಿಸ್ತೀರ್ಣ ದೊಡ್ಡದಾಗಬೇಕು. ಅದ್ರ ಜೊತೆಗೆ ಏನಂತಂದ್ರೆ ಈಗ ನೆರಳನ್ನ ಮಾಡಬೇಕು ಅನ್ನೋದು ಒಂದಿದೆ. ಇನ್ನೂ ಒಂದು ವಿಶೇಷ ಅಂತಂದ್ರೆ ನಿಮಗೆ ಇಷ್ಟೊಂದು ದೊಡ್ಡ ಪ್ರಮಾಣದ ರಾಣೆಬೆನ್ನೂರು ನಗರ ಏನಿದೆಯೋ ಅದಕ್ಕೆ ಈ ಬಸ್ ಸ್ಟ್ಯಾಂಡ್ ಕಾಣಿಸ್ತಾ ಇದಲ್ಲ ನಿಮಗೆ, ಇದೇ ಆ ಬಸ್ ಸ್ಟ್ಯಾಂಡು. ಈ ಬಸ್ ಸ್ಟ್ಯಾಂಡ್ ಅನ್ನ ದೊಡ್ಡದಾಗಿ ಮಾಡಬೇಕು ಅಥವಾ ವಿಸ್ತೀರ್ಣ ದೊಡ್ಡದಾಗಬೇಕು. ದೊಡ್ಡ ಮಟ್ಟದಲ್ಲಿದ್ರೆ, ಸ್ವಲ್ಪ ದೊಡ್ಡ ಮಟ್ಟದಲ್ಲಿದ್ರೆ ನಮಗೂ ಒಂದು ಆ ನಗರಕ್ಕೆ ತಕ್ಕಂತೆ ಒಂದು ಒಳ್ಳೆ ಇದಿರುತ್ತೆ, ನಗರಕ್ಕೆ ಹೆಸರಿರುತ್ತೆ ಅನ್ನೋ ಒಂದು ಅಭಿಪ್ರಾಯ ಕೂಡ ಇಲ್ಲಿ ಜನರದ್ದಾಗಿದೆ. ಇಷ್ಟೆಲ್ಲ ಸಮಸ್ಯೆಗಳನ್ನು ಹೊತ್ಕೊಂಡಿರ್ತಕ್ಕಂಥದ್ದು ಒಂದು signal ಆಯಿತು, ಮಧ್ಯಭಾಗದಲ್ಲಿ ಅಂದರೆ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲೇ ಇರ್ತಕ್ಕಂಥ ಒಂದು ಸಿಗ್ನಲ್ಲು, ಅದ್ರ ಜೊತೆಗೆ ಈ ಪಾರ್ಕಿಂಗ್ ವ್ಯವಸ್ಥೆ, ಇದನ್ನ ಹೊರತುಪಡಿಸಿದ್ರೆ ಬಸ್ ಸ್ಟ್ಯಾಂಡನ್ನು ಒಂದು ಸ್ವಲ್ಪ ವಿಸ್ತೀರ್ಣ ದೊಡ್ಡದು ಮಾಡಬೇಕು ಅನ್ನೋ ಒಂದು ಸಾಕಷ್ಟು ಮಾತುಗಳು ಇಲ್ಲಿಯ ಜನರಿಂದ ಕೇಳಿ ಬಂದಿರತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಲಿ ಅಥವಾ ಜಿಲ್ಲಾಡಳಿತನೋ ಸರ್ಕಾರನೋ ಇದರ ಬಗ್ಗೆ ಗಮನ ಹರಿಸಿ ಈ ಸಮಸ್ಯೆಗಳನ್ನು ಬಗೆಹರಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿಮಠ್, shree karnataka news, Haveri.